ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕನ್ನಡ ಸಿನಿಮಾಗಳ ಬಗ್ಗೆ ಒಂದು ನಾಲ್ಕು ಮಾತು ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಮ್ಮೆ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾದವರು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಭಾಷಣ ಬಿಗಿತಾರೆ ಹೊರತು ಅವ್ರ ಬಾಯಲ್ಲೇ ಸರಿಯಾಗಿ ಕನ್ನಡ ಬರಲ್ಲ, ಅವರೇ ಕನ್ನಡ ಉಳಿಸಲ್ಲ, ಅವರೇ ಕನ್ನಡನ ತುಳಿತಾ ಇದ್ದಾರೆ. ಇಲ್ಲಿ ಇವರು ಮಾತ್ರ ಅವ್ರ ಸಿನಿಮಾ ಓಡ್ಕೊಳ್ಳೋಕ್ಕೆ, ಅವ್ರು ದುಡ್ಡು ಮಾಡ್ಕೊಳ್ಳೋಕೆ ಮಾತ್ರ ಇವತ್ತು ಕನ್ನಡ ಬೇಕು. ಆದರೆ ಕನ್ನಡ ಭಾಷೆ ಬೇಕಾಗಿಲ್ಲ ಅವ್ರಿಗೆ, ಬೇಕಾಗಿರೋದು ಇಂಗ್ಲೀಷ್ ಅಷ್ಟೇ ಅವ್ರಿಗೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಒಂದು ಸಿನಿಮಾಗಳು ಬಂದವೆ, ಮಾರ್ಟಿನ್ ಅಂತ ಬಂತು, ಅದರ ಅರ್ಥ ಏನು ಅನ್ನೋದು ಗೊತ್ತಿಲ್ಲ. ಮತ್ತು ಇವರು ಮ್ಯಾಕ್ಸ್ ಅಂತ ಬಂದಿದೆ ಇವಾಗ, ಅದರ ಅರ್ಥ ಅಂತ ಏನಂತನೂ ಗೊತ್ತಿಲ್ಲ. ಈಗ ಮತ್ತು ಇವ್ರದ್ದು you I you I ಯಾಕೆ ಇವೆಲ್ಲ ಕನ್ನಡದಲ್ಲಿ ತೆಗಿತಾ ಇಲ್ಲ? ಯು ಐ ಅದನ್ನು ಕನ್ನಡದಲ್ಲಿ ಯಾಕೆ ಇಟ್ಟಿಲ್ಲ ಹೆಸರು? ಕನ್ನಡದಲ್ಲೇ ಇಡ್ಬೋದಿತ್ತಲ್ಲ. ಯು ಐ ಅಂತ ಇಂಗ್ಲೀಷಲ್ಲೇ ಇಟ್ಕೊಂಡವ್ರೆ, ಮಾರ್ಟಿನ್ ಅಂತ ಅದು ಇಂಗ್ಲೀಷಲ್ಲೇ, ಮ್ಯಾಕ್ಸ್ ಅಂತ ಇದು ಇಂಗ್ಲೀಷಲ್ಲೇ. ಇವತ್ತು ಈ ಪಿಕ್ಚರ್ಗಳಲ್ಲಿ ಅಲ್ಲಿ ಇವಾಗ ಯು ಐ ನೋಡಿದ್ದೆ ನಾನು, ಪಿಕ್ಚರ ನೋಡೋಕೆ ಹೋಗಿದ್ದೆ. ಆ ಇವೇನು ಹೇಳ್ತಾರಲ್ಲಪ್ಪ ಇವರು ನೋಡಿ, ತಮಿಳ್ನಾಡಲ್ಲಿ ಹೋಗಿ ತಮಿಳ್ ಮಾತಾಡ್ತಾರೆ, ಆಂಧ್ರದಲ್ಲಿ ಹೋದರೆ ತೆಲುಗು ಮಾತಾಡ್ತಾರೆ. ಆದರೆ ಅದೇ ಸಿನಿಮಾ ಹೀರೋಗಳು ನಮ್ಮ ಕರ್ನಾಟಕದಲ್ಲಿ ಬಂದು ಭಾಷಣ ಮಾಡ್ತಾರೆ, ಆದರೆ ಕೂಡ ಅವ್ರು ಕನ್ನಡ ಮಾತಾಡಲ್ಲ, ಅವ್ರ ಭಾಷೆನೇ ಮಾತಾಡ್ತಾರೆ. ವಣಕ್ಕಮ್ಮ ನಮಸ್ಕಾರಮ್ಮ ಅಂತ ಹೇಳ್ಬಿಟ್ರೆ ಅಷ್ಟೇ, ಒಂದು ನಮಸ್ಕಾರ ಅಂದ್ರು ಸಾಕು ಅವ್ರಿಗೊಂದು ಸಾವಿರಾರು ಕೋಟಿ ಬಂತು ಅಂತ ಲೆಕ್ಕಾಚಾರ. ವಣಕ್ಕಮ್ಮ ಅಂದ್ರು ಸಾಕು, ಅಲ್ಲಿಗೆ ಒಂದು ಸಾವಿರಾರು ಕೋಟಿ ಬಂತು ಅಂತ ಲೆಕ್ಕಾಚಾರ. ನಮ್ಮ ಕನ್ನಡ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲಿ ಓಡಲ್ಲ, ಓಡೋದಿಲ್ಲ, ದುಡ್ಡು ಮಾಡೋಕ್ಕಾಗಲ್ಲ. ಏನಿದ್ರು ನಮ್ಮ ಕರ್ನಾಟಕದಲ್ಲೇ ದುಡ್ಡು ಮಾಡಬೇಕಾಗಿರೋದು. ಆದರೆ ಬೇರೆ ಪಿಕ್ಚರ್ಗಳು ಅಲ್ಲಿ ದುಡ್ಡು ಮಾಡ್ತಾವೋ ಬಿಡ್ತಾವೋ ಗೊತ್ತಿಲ್ಲ, ಆದರೆ ನಮ್ಮ ಕರ್ನಾಟಕದಲ್ಲಿ ಭಯಾನಕ ದುಡ್ಡು ಮಾಡ್ತವೆ, ಅಲ್ಲಿಗಿಂತ ಭಯಾನಕ ದುಡ್ಡು ಮಾಡ್ತವೆ ನಮ್ಮ ಕರ್ನಾಟಕದಲ್ಲಿ. ಇವರು ಒಂದು ಕಡೆ ಜನಗಳನ್ನು ಬರೀ ಬಕ್ರ ಮಾಡ್ತಾರೆ ಹೊರತು ದುಡ್ಡು ಮಾಡೋಕ್ಕೋಸ್ಕರ ಇಂಗ್ಲೀಷ್ಗೆ ಇಂಗ್ಲೀಷ್ ವ್ಯಾಹೋಮ ಇವ್ರು ತುಂಬಿದೆ. ಇವರು ನೋಡಿದ್ರೆ ಮಾತು ಎತ್ತಿದ್ರೆ, ಅಯ್ಯೋ ಕನ್ನಡ ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ನಿರ್ಮಾಪಕರು ಬದುಕಬೇಕು, ನಿರ್ಮಾಪಕರು ಉಳಿಬೇಕು ಅಂತಂದು ಹೇಳ್ತಾರೆ. ಆದರೆ ಕನ್ನಡ ಉಳಿಬೇಕಪ್ಪ ಅಂದರೆ ನೀವು ಅಚ್ಚುಕಟ್ಟಾಗಿ ಕನ್ನಡ ಹೆಸರಲ್ಲಿ ಸಿನಿಮಾಗಳು ಮಾಡಿ. ಮತ್ತು ಅಲ್ಲಿ ಅಕ್ಷರಗಳು ಬರ್ತಾವಲ್ಲ ಸಿನಿಮಾ ಥಿಯೇಟ್ರಲ್ಲಿ, ಬರೇ ಇಂಗ್ಲೀಷೇ ಇಂಗ್ಲೀಷೇ, ಒಂದು ಅಕ್ಷರ ಕನ್ನಡ ಬರಲಿಲ್ಲ. ಯಾವುದು ಈ ಯು ಐ ಪಿಕ್ಚರಲ್ಲಿ ನೋಡ, ನಾನು ಭಾಳ ದಿನ ಎಷ್ಟೋ ವರ್ಷ ಆಗಿತ್ತು ಸಿನಿಮಾ ನೋಡಿರಲಿಲ್ಲ. ಇದು ಯಾವ ರೀತಿ ಅನ್ಕೊಂಡು ಹೋಗಿದ್ನೋ ಪಿಕ್ಚರು, ಅದೇ ಥರ ಇತ್ತು ಪಿಕ್ಚರು. ನಾನು ನೋಡದೇ ಇದ್ರೂ ಚೆನ್ನಾಗಿರೋದು. ಯಾಕಂದರೆ ಆ ಪಿಕ್ಚರಲ್ಲಿ ಏನೇನೂ ಇಲ್ಲ, ಏನಿಲ್ಲ ಪಿಕ್ಚರಲ್ಲಿ. ಒಂದು ಕತೆ ಇರ್ತವೆ ಒಂದು ಪಿಕ್ಚರಲ್ಲಿ, ಅದರಲ್ಲಿ ಕತೆನೂ ಇಲ್ಲ, ಯಾ ಎಂಥದ್ದು ಇಲ್ಲ. ಜನಗಳು ತಲೆಗೆ ಹುಳ ಬಿಟ್ಟವ್ರು ಅಷ್ಟೇ. ಇಲ್ಲಿ ಇವ್ರು ಹೇಳ್ತಾರೆ, ಒಂದು ಮೆಸೇಜ್ ಕೊಡ್ತಾರೆ, ರಾಜಕಾರಣಿಗಳು ನಮ್ಮ ತೆರಿಗೆ ಹಣ ತಿಂದು ಜೀವನ ಮಾಡ್ತಾ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳು ರಾಜಕಾರಣಿಗಳು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಮ್ಮನ್ನ ಬಕ್ರ ಮಾಡ್ತಾ ಇದ್ದಾರೆ, ನಮ್ಮನ್ನ ತುಳಿತಾ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಉಪೇಂದ್ರ ಅವರು ಮಾಡಿರೋದು ಅದೇ ಕೆಲಸನೇ. ಉಪೇಂದ್ರ ಅವರು ಮಾಡಿರೋದು ಜನಗಳಿಗೆ ಬರ್ಕರ ಮಾಡಿ ಯಾವ ರೀತಿ ದುಡ್ಡು ಮಾಡ್ಬೋದು, ಹೆಂಗೆ ದುಡ್ಡು ಮಾಡ್ಬೋದು ಅಂತ ಈ ಒಂದು ಸಿನಿಮಾ ಬಿಟ್ಟಿದ್ದಾರೆ. ಇದಕ್ಕೆ ಏಳು ವರ್ಷ ಬೇಕಾಗಿತ್ತಾ? ಇದರಲ್ಲಿ ಒಂದು ಮಣ ಬರೀ ಗ್ರಾಫಿಕ್ ಇದೆ. ಇವ್ರು ಮಾತೆತ್ತಿರೆ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ ಅಂತ ಹೇಳ್ತಾರೆ. ನಾವು ಇವರವು ಏ ಸಿನಿಮಾ ನೋಡಿದೀವಿ, ಉಪೇಂದ್ರ ನೋಡಿದೀವಿ, ಮತ್ತು ಇವ್ರ ನಿರ್ದೇಶನ ಪಿಕ್ಚರು ಎಲ್ಲವೂ ನೋಡಿದೀವಿ. ಆದರೆ ಈ ಪಿಕ್ಚರು ಇದೇನು you I ಇದೆಯಲ್ಲ, ಇದು ಏನೇನಕ್ಕೂ ಪ್ರಯೋಜನ ಇಲ್ಲ, ಏನೇನಕ್ಕೂ ಉಪಯೋಗನೇ ಇಲ್ಲ. ಇದು ಯಾವುದೇ ಒಂದು ಒಳ್ಳೆ ಒಂದು ಐದು ನಿಮಿಷ ಇದೆ ಸಂದೇಶ ಅಷ್ಟೇ ರಾಜಕಾರಣಿಗಳದು. ಅದು ಏನು ಅಂತ ಏನಿಲ್ಲ. ನಾವೇ ಪ್ರತಿದಿನ ವಿಡಿಯೋ ಮಾಡಿ ಕೊಡ್ತಾ ಇದ್ದೀವಿ ಸಂದೇಶಗಳು. ಆ ಪಿಕ್ಚರಲ್ಲಿರೋವ ನಾವೇ ದಿನಾ ಜನಕ್ಕೆ ತಲುಪಿಸ್ತೀವಿ. ಆದರೆ ಇಂಥ ನೂರೈವತ್ತು ಪಿಕ್ಚರ್ ಬಂದ್ರೂ ನಮ್ಮ ಜನ ಬದಲಾವಣೆ ಆಗಲ್ಲ, ಗೊತ್ತಾಯ್ತಾ? ಈ ಪಿಕ್ಚರ್ ಈ ಥರ ಮಾಡೋಕ್ಕೆ ನೀವು ಏಳು ವರ್ಷ ತಗೋಬೇಕಾಗಿತ್ತಾ? ಏಳು ತಿಂಗಳಲ್ಲೇ ಮಾಡ್ಬೋದಿತ್ತಪ್ಪ ಈ ಪಿಕ್ಚರು. ಏಳು ವರ್ಷದಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟು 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 ಅಂದರೆ ಜನಗಳನ್ನು ರಾಜಕೀಯ ನಾಯಕರು ಯಾವ ರೀತಿ ಬರ್ಕರ ಮಾಡ್ತಾರೋ ಅದನ್ನು ಈ ಉಪೇಂದ್ರ ಅವರು ಆ ಕೆಲಸ ಮಾಡಿದ್ದಾರೆ. ಅವರಿಗೆ ಚೆನ್ನಾಗಿ ಗೊತ್ತಿದೆ ಯಾವ ರೀತಿ ಜನಗಳನ್ನು ಬಕ್ರ ಮಾಡಬೇಕು, ಯಾವ ರೀತಿ ಬಕ್ರ ಮಾಡಿದರೆ ಜನಗಳು ನೋಡ್ತಾರೆ ಅನ್ನೋದು ಆರಾಮಾಗಿ ಕಂಡಿಡ್ತಾರೆ. ಅದರಿಂದ ಈ ಪಿಕ್ಚರ್ನ ಏಳು ವರ್ಷ ಮಾಡಿ ಇವತ್ತು ಜನಗಳು ಮುಂದೆ ಬಿಟ್ಟಿದ್ದಾರೆ. ಕೆಲವ್ರಿಗೆ ಇಷ್ಟ ಆಗಿದೆ, ಕೆಲವ್ರಿಗೆ ಇಷ್ಟ ಆಗಿಲ್ಲ. ನೋಡ್ರಪ್ಪ, ನೀವು ಅಭಿಮಾನಿಗಳು ಬೈಕೋಬೋದು, ನಾವೇನು ಪುಗ್ಸಟ್ಟೆ ನೋಡಿಲ್ಲ ಪಿಕ್ಚರು. ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ನೋಡಿದೀವಿ. ಆ ಮುನ್ನೂರ ಐವತ್ತು ರೂಪಾಯಿಗೂ ಏನಾರ ಒಂದು ಉಪಯೋಗ ಇರಬೇಕಲ್ಲ, ಏನಾರ ಒಂದು ಒಳ್ಳೆ ಸಂದೇಶ ಇರಬೇಕಲ್ವಾ? ಏನೇನು ಇಲ್ಲ ಅದರಲ್ಲಿ. ಇನ್ನೇನಕ್ಕೆ ಆ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳ್ಬೇಕು ನಾವು? ಅಂದ್ರೆ ಅವ್ರು ಹೇಳಿದ್ರೆ ಕರೆಕ್ಟು, ದಡ್ರು ಈ ಪಿಕ್ಚರ್ ನೋಡಿ ಅಂತ ಹೇಳಿದರೆ ನಿಜವಾಗ್ಲೂ ಆ ಪಿಕ್ಚರ್ ನೋಡ್ತಿರೋರೆಲ್ಲ ದಡ್ರೆ, ದಡ್ರನ್ನೇ ದಡ್ರಾಗಿರೋದಕ್ಕೆ ಆ ಪಿಕ್ಚರ್ ನೋಡ್ತಾ ಇರೋದು. ಬುದ್ಧಿವಂತರಂತೂ ಯಾರು ಪಿಕ್ಚರ್ ನೋಡ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.